Hi hello ನಮಸ್ತೆ, welcome back to All In One Kannada guys. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತಿರ್ಬೋದು, ಪ್ರತಿ ಭಾನುವಾರ ಥರ ಈ ವಾರನೂ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಟ್ ನಡಿಬೇಕು. ಆದರೆ ಈ ವಾರ ಸು ಕಿಚ್ಚ ಸುದೀಪ್ ಅವರು ಡಬಲ್ ಎಲಿಮಿನೇಷನ್ ಅಂತೇಳಿ ರಕ್ಷಿತಾ ಮತ್ತು ಧ್ರುವಂತ್ ಅವರನ್ನು ಎಲಿಮಿನೇಟ್ ಮಾಡ್ತಾರೆ. ಆದರೆ ಅವರು ಮನೆಯಿಂದ ಹೊರಗೆ ಬಂದು ಸ್ಟೇಜಲ್ಲಿ ಮಾತಾಡಬೇಕಾಗಿತ್ತು. ಆದರೆ ಎಲ್ಲರ ಕಣ್ಣಲ್ಲೂ ಮರೆ ಆಗ್ತಾರೆ. ಹಾಗಾದರೆ ಅವ್ರನ್ನ ಸೀಕ್ರೆಟ್ ರೂಮಲ್ಲಿ ಇಟ್ಟಿರ್ಬೋದು ಅಂತ ಎಲ್ಲರಿಗೂ ಅನ್ನಿಸ್ತಿದೆ. ಈಗಾಗಲೇ ನೋಡಿರ್ಬೋದು, ಕೆಲವು ಸೀಸನ್ಗಳ ಹಿಂದೆ ನಾವು ನೋಡಿದ್ವಿ, ಈ ಸೀಕ್ರೆಟ್ ರೂಮಲ್ಲಿ ಸ್ಪರ್ಧಾರ್ಥಿಗಳನ್ನು ಇಟ್ಟು ಕೆಲವು ದಿನಗಳ ನಂತರ ಅವರನ್ನು ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಬಿಡ್ತಿದ್ರು. ಅದೇ ರೀತಿಯಾಗಿ ಧ್ರುವಂತ್ ಮತ್ತು ರಕ್ಷಿತಾ ಅವರನ್ನು ಕೂಡ ಸೀಕ್ರೆಟ್ ರೂಮಲ್ಲಿ ಇಟ್ಟಿರ್ಬೋದಾ? ಕೆಲವು ದಿನಗಳ ನಂತರ ಮತ್ತೆ ಅವರನ್ನು ಬಿಗ್ ಬಾಸ್ ಮನೆಗೆ ಬಿಡ್ತಾರಾ ಅಥವಾ ನಿಜವಾಗ್ಲೂ ಅವರನ್ನು ಎಲಿಮಿನೇಟ್ ಮಾಡಿದ್ದಾರಾ ಅಂತ ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನೋಡಿ ತಿಳ್ಕೊಬೋದು. And thank you for watching.